Hello everyone, Sanmargaha classes. ಘರ್ಷಣೆ ಪಾಠದ ಇಪ್ಪತ್ತೈದನೇ ಪ್ರಶ್ನೆ, ಬಾಲ್ ಬೇರಿಂಗ್ಗಳನ್ನು ಎಲ್ಲಿ ಬಳಸುವರು, ಅವುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ? ಬಾಲ್ ಬೇರಿಂಗ್ ಎಲ್ಲಿ ನೋಡಿರ್ತೀರಿ? ಅವು ವೃತ್ತಾಕಾರದಲ್ಲಿ ಇರ್ತವೆ ಅಲ್ವಾ, ಈ ರೀತಿಯಾಗಿ ಇವು ಬಾಲ್ ಬೇರಿಂಗ್. ಇವುಗಳನ್ನ ಎಲ್ಲಿ ಬಳಸೋದನ್ನ ನೋಡಿ, ಚಕ್ರದಲ್ಲಿ, ಸೀಲಿಂಗ್ ಫ್ಯಾನ್ ನಲ್ಲಿ ಇದನ್ನ ಬಳಸಿರ್ತಾರೆ. ಅದೇ ತರ ಸೈಕಲ್ ಚಕ್ರದ ಅಚ್ಚುಗಳಲ್ಲಿ ಇದನ್ನ ಬಳಸಿರ್ತಾರೆ. ಸೈಕಲ್ ಸೈಕಲ್ನ ಅಚ್ಚುಗಳಲ್ಲಿ ಇದನ್ನ ಬಳಸಿರ್ತಾರೆ ಬೈಸಿಕಲ್ ಮಾಡುವಾಗ. ಯಾಕೆ ಬಾಲ್ ಬೇರಿಂಗ್ಗಳನ್ನು ಚಲಿಸುವ ಭಾಗ ಯಂತ್ರಗಳಲ್ಲಿ ಘರ್ಷಣೆಯನ್ನು ಕಡಿಮೆ ಮಾಡಲು ಬಳಸಲಾಗುತ್ತದೆ. ಇವುಗಳನ್ನ ಘರ್ಷಣೆ ಕಡಿಮೆ ಮಾಡ್ಲಿಕ್ಕೆ ಬಳಸಲಾಗುತ್ತೆ. ಯಾಕಂದ್ರೆ ಯಾವ್ದಾದ್ರೂ ಯಂತ್ರದ ಭಾಗ ಅದು ಜಾರ್ಲಿಕ್ಕೆ, ಜಾರುವಿಕೆಯ ಚಲನೆ ಉಂಟಾಯ್ತು ಅಲ್ಲಿ ಅಂದ್ರೆ ಅದರಿಂದ ಉಂಟಾದಂತಹ ಘರ್ಷಣೆ ಅಲ್ಲಿ ಉರುಳು ಘರ್ಷಣೆಗಿಂತ ಹೆಚ್ಚಾಗಿರುತ್ತೆ. ಆ ಕಾರಣದಿಂದ ಏನ್ ಮಾಡ್ತಾರೆ, ಜಾರು ಘರ್ಷಣೆಯನ್ನ ಉರುಳು ಘರ್ಷಣೆಯಾಗಿ ಬದಲಾಯಿಸುವ ಮೂಲಕ ಕಾರ್ಯನಿರ್ವಹಿಸುತ್ತವೆ. ಈ ಬಾಲ್ ಬೇರಿಂಗ್ಗಳು ಜಾರು ಘರ್ಷಣೆಯನ್ನು ಉರುಳು ಘರ್ಷಣೆಯಾಗಿ ಬದಲಾಯಿಸುವ ಮೂಲಕ ಕಾರ್ಯನಿರ್ವಹಿಸುತ್ತವೆ. ಈಗ ಯಾವುದಾದ್ರೂ ಯಂತ್ರದ ಭಾಗ ಜಾರ್ತಾ ಇದೆ, ಜಾರುವ ಜಾರುವಿಕೆಯಿಂದ ಚಲನೆ ನಡೆಸ್ತಾ ಇದೆ ಅಂತ ಅಂದ್ಕೊಳ್ಳೋಣ. ಅವಾಗ ಅಲ್ಲಿ ಜಾರು ಘರ್ಷಣೆ ಉಂಟಾಗುತ್ತೆ. ಆ ಜಾರು ಘರ್ಷಣೆ ಏನಿದೆ ಅದು ಹೆಚ್ಚಾಗಿರುತ್ತೆ. ಯಾವ್ದಕ್ ಕಂಪೇರ್ ಮಾಡಿದ್ರೆ, ಉರುಳು ಘರ್ಷಣೆಗೆ ಕಂಪೇರ್ ಮಾಡಿದ್ರೆ ಅಲ್ವಾ. ನಾವು ನೋಡಿದೀವಿ ವೀಲ್ ಚೇರ್ಗಳಲ್ಲಿ ಹುಷಾರಿಲ್ಲದವ್ರನ್ನ ಕರ್ಕೊಂಡು ಹೋಗ್ತಾರಲ್ಲ ವೀಲ್ ಚೇರ್ನಲ್ಲಿ, ಅದಕ್ಕೆ ಚಕ್ರವನ್ನ, ವೀಲ್ಸ್ ಅನ್ನ ಜೋಡಿಸಿರ್ತಾರೆ. ಹಾಗಾಗಿ ನಾವು ಒಬ್ಬ ವ್ಯಕ್ತಿ ಅದ್ರ ಮೇಲೆ ಕುತ್ಕೊಂಡಿದ್ದಾಗ್ಲೂ ಆರಾಮಾಗಿ ಅವರನ್ನ ಕರ್ಕೊಂಡು ಹೋಗ್ಬೋದು. ಅಲ್ಲಿ ಉರುಳು ಘರ್ಷಣೆ ಉಂಟಾಗಿರುತ್ತೆ. ಆದ್ರೆ ನಾವು ಸಾದ ಸಾಮಾನ್ಯ ನಾವು ಕುತ್ಕೊಳ್ಳುವಂತಹ ಕುರ್ಚಿಯಲ್ಲಿ ಒಬ್ಬ ವ್ಯಕ್ತಿಯನ್ನ ಕೂರ್ಸ್ಕೊಂಡು ಅವ್ರನ್ನ ತಳ್ಕೊಂಡು ಹೋಗೋದು it is highly difficult ಅಲ್ವಾ. ಯಾಕೆ? ಯಾಕೆಂದ್ರೆ ಅಲ್ಲಿ ಜಾರು ಘರ್ಷಣೆ ಇರುತ್ತೆ. ಜಾರು ಘರ್ಷಣೆ ಯಾವಾಗಲೂ ಉರುಳು ಘರ್ಷಣೆಗಿಂತ ಹೆಚ್ಚಾಗಿರುತ್ತೆ. ಆ ಕಾರಣಕ್ಕಾಗಿ ಜಾರು ಘರ್ಷಣೆಯನ್ನು ಉರುಳು ಘರ್ಷಣೆಯಾಗಿ ಬದಲಾಯಿಸುವ ಮೂಲಕ ಬಾಲ್ ಬೇರಿಂಗ್ಗಳು ಕಾರ್ಯನಿರ್ವಹಿಸುತ್ತವೆ. Thank you.